ಹೋಲ್ ಬಿಡು. ಅಂದಂಗ ಇಷ್ಟೆಲ್ಲ ನನ್ನ ಮಗ್ಗ ನನಗೆ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತಿ ಬಾಯಿ?
ಏಯ್, ನನ್ ಕಡೆ ಭಾಳ ಟ್ಯಾಲೆಂಟ್ ಐತ್ರಿ.
ಏನೈತಿ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ.
ಆ ಗೋಕಾಕಿನ ಲಪಂಗ ರಾಜ ಸು
ಅವ ಕೆಟ್ಟ ಸುಳಿ ಮಗ ಅದನ್ ಗೊತ್ತದ, ನಿಮ್ಮ ಮುಂದಿಂದ ಹೇಳಿ.
ಲಪಂಗ ರಾಜ ಸರ್.
ಇಲ್ಲಿ ಸಾಸು ಅಂದ್ರೆ ಬೇರೆ ಅರ್ಥ ಆಕಾವ ಇಲ್ಲಿ.
ಹಾ, ಹಂಗ.
ಅಲ್ಲಿ ಬೇಡ.
ಲಪಂಗ ರಾಜನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಓಹೋ, ಲಪಂಗ್ ರಾಜನ್ ಯೂಟ್ಯೂಬ್ ಚಾನಲ್ದಾಗ ಕೆಲಸ ಮಾಡ್ತೇನಿ ನೀ?
Yes yes.
ಅವನ್ ಎಂತ ಗಾಂಡು ಡಾಮ್ ನೋಡಿ ಸುಳಿ ಮಗಂದು. ಇದ ಚಪಟ ಮಕ ಜಗತ್ತ 4-5 ವರ್ಷಲೆ. ಹೋಲ್ ಬಿಡು, ಅವನ ನಿಗ್ರಹ ಹಿಡಿಯತಿ ಹಿಡಿ, ಹೋಲ್ ಬಿಡು. ಈಗ ಏನೂ ಐಂದಿಲ್ಲ ನೀನ ನಾ ಸಿಂಗಿಂಗ್ ಮಾಡ್ತಾನಂತ ಹೇಳಿ.
ಹಾ.
ನಾವು ಹುಡುಗರಟ್ ನಿನ್ನ ಹಾಡ ಕೇಳ್ತಾರೆ, ಯಾವ್ದಾರ ಒಂದು ಹಾಡ ಹಾಡ.
ನಾ ಭಾಳ ಚಂದ ಹಾಡಾಡ್ಲಿ ರೀ?
ಹಾ ಹಾಡ.
ಹಾಡ್ರಿ ಟೀಚರ್.
ಹಾ, ಚಾಲು ಚಾಲು ಚಾಲು.
ಹಾಡಾಡ್ಲಿ ರೀ?
ಹಾ, ಏ, ಹಾಡ ಅಂತ ಹೇಳ ಮಮ್ಮ ಒಂದ. ಹಾ, ಹಾಡ ಹಾಡ.
ಓಕೆ.
ಹಾ, ಚಾಲು.
ಹಾ, ಚಾಲು.
ಆ ಕಮಿಟಿಯವ್ರ ಸಂಡಾಸ್ ಗುಳಿಗೆ ತಂದು ಕೊಡ್ರಿ ಅಣ್ಣ.
ಏಯ್, ಯಾಕ್ರಿ?
ಮತ್ತೇನಿದು ಅವಾಜ?
ಅದ ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ್ರಿ.
ಓ, ಮ್ಯಾಗಿನ ಅವಾಜ್ ಏನಿದು?
ಹಾ.
ನಾ ಬ್ಯಾರೆ ಅವಾಜ್ ಮಾಡಿ ಹೇಳುವ. ಹಾ, ಆಯ್ತು. ಹಾ, ಆತು ಗಂಟೆ ಸರ ಆತು.
ಹಾ.
ಹಾ, ಚಾಲು, ಹಾಡು ಚಾಲು. ನನ್ನ ಮೇಲೆ ಹಾನಿ ಮಾಡಿ ಹೇಳ ಪಕ್ಕ ಹೆಂಗ್ ಸೋ ಗಂಡಸೈಕಿ ಏ ನಾ ಸೊಳೆ ಮಗಣೆ. ಏ ಬಾಯಿ, ನೀ ಹಾಡ ಆಡ್ತಾ ಮನಿ ಅಕ್ಕ.
ಗಂಟಲ ಸರಳ ಮಾಡ್ಕೋಕ.
ಹಾ, ಏನ್ ದೊಡ್ಡ ಲತಾ ಮಂಗೇಶ್ಕರ್ ಹೇಳ, ಹಾಡ ಯಾವ ಹಾಡ.
ಹಾಡ್ರಿ.
ಹಾ, ಚಾಲು. ಏ ಆತ?
ಹಾಡ್ನ ಹಾಡತ್ತ ನೀವ್ಯಾಕೆ ಇಷ್ಟು ತ್ರಾಸ್ ತೊಳಕತ್ತೀರಿ?
ತ್ರಾಸ ಅಲ್ಲದ, ಡ್ಯಾನ್ಸ್ ಮಾಡಕ್ ರೆಡಿ ಇರ್ತನ ನಂಗ. ನೀ ಹಾಡ ಹಾಡ್ನಿ.
ಹೋ, ಹಂಗ.
ಹಾ, ಚಾಲು ಚಾಲು. ಹಾ, ಚಾಲು.
ಯಾವ ಮಗಳ ಅಂತ ಅಪ್ಪ
ಏಯ್, ಏಯ್, ಏ, ಏ. ಹಿಂಗ್ಯಾಕ್ ನಾಯಿಗತಿ ಒದರತಿ?
ನಾಯಿ ಬೌ ಬೌ ಅಂತಿತ್ರಿ.
ಮತ್ ಇದಕ್ಕ ಅದಕ್ಕ ಏನು ಫರಕ್ ಇತ್ತ? ಬೇಡ, ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ ಬಿಡ್, ನೀ ಹಾಡ ಹಾಡ್ಬೇಡ ಬಿಡ.
ಇಲ್ಲ, ಇದ ಹಾಡು ಇನ್ನೊಮ್ಮೆ ಚಂದಂಗ್ ಹಾಡ್ತೇನೆ.
ಚಂದಂಗ ಹಾಡ್ತಿ?
ಚಂದಂಗ್ ಹಾಡ್ತೀನಿ.
ಹಾ, ಚಲೋ. ಹಾ, ಚಾಲು ಚಾಲು. ಈಕೇನ ಸೂದಿಲಿ ಹುಟ್ಟಿಲ್ಲ ಸುಳ್ಳು ಮಗನ ಈಕೆ.
ಅಕ್ಕ.
ಈಕೆ ನಾರ್ಮಲ್ ಡೆಲಿವರಿ ಅಲ್ಲ, ಸಿಜರಿನ್ ಅಲ್ಲ, ಇದು ಇದು ಶೀನಿಗೆ ಬಿದ್ದಿದ್ದು. ಏ ನಾ ಸುಳ್ಳು ಮಗನ, ಎಂತ ಟೀಚರ್ ನೀನು ಅವ್ನು. ಏಯ್, ನೀ ಹಾಡ್ ಬೇಡ ಬಿಡ ಯಾವ, ಬಿಡ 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 ಬಿಡ.
ಇಲ್ಲ, ಹಾಡ್ ಹಾಡ್ತೇನೆ.
ಏ, ಉಸುಲು ಹಿಡ್ಕೊಂಡು ನಿಂತಾನ, ಹಾಡ್ಲ ಮತ್ತ.
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ.
ಯಾಕೆ?
ನೀ ಶಟದ ಹೊಕ್ಕಿ.
ಏ, ನೀ ಚಟದವಾದಿ, ಹಾಡ ಯಾವ. ಹಾ, ಚಾಲು ಚಾಲು.
ಯಾವ ಮಗಳ ಅಂತ ಅಪ್ಪ
ಓಯ್ ಓಯ್ ಏ ಏ, ಏ!
ವೈಶಾನ, ವೈಶಾನ.
ಇದೆಂತ ಹಾಡು? ನಾವು ಇದು ಹಿಂಗ್ಯಾಕೆ ಮಾಡತೈತಿದ? ಬಿಡ, ಹಾಡು ಬೇಡ ಬಿಡ್ನಿ.
ಏ, ಅದ್ ಹಾಡ.
ಇಂಥ ಹಾಡ?
ಹಾ.
ಏ, ಏನ ಹಾಡ್ನಿಂದ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸಾನ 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 ಬೆಳೆಸಾನ.
ಏ, ಚಂದ ಬೆಳ್ಸ್ಯಾನ, ಚಂದ ಬೆಳ್ಸ್ಯಾನ. ನಮ್ಮಪ್ಪ ನಮಗೇನು ಹೇಳಿ ತಿನ್ಚಾನು?
ಆಹಾ.
ಆ?
ಇಲ್ಲ.
ಮತ್ತೆ ಎಂತ ಹಾಡುಗಳು? ಬಿಡ, ಹಾಡು ಬೇಡ ಬಿಡ್ನಿ.
ಏ.
ಚಂದ ಬೆಳ್ಸ್ಯಾನ, ಚಂದ ಬೆಳ್ಸ್ಯಾನ ಅಂತ ಯಾರು ಕಲ್ಸ್ಯಾರ ಇವೆಲ್ಲ ನಿನಗೆ?
Prashant ಅನ್ನ ಕಳ್ಸ್ಯಾನ.
ನೀ ಒಳ್ಳೆ ಬರಿಗೆಟ್ಟಿ ಹೇಳಪ್ಪ. ಚಂದ ಬೆಳ್ಸ್ಯಾನ, ಚಂದ ಬೆಳ್ಸ್ಯಾನ.
ಒಬ್ಳೆ ಮಗಳೇ ಚಂದ ಬೆಳೆಸಾನ.
ಏ, ಏ, ನಮ್ಮಪ್ಪ ನಮಗೇನು ತೆಗೆದು ಗಟ್ಟಕ್ಕೆ ಹೋಗದ ನಾನು ನೇರೇ ಹೋಗೋರಂತೆ ಕೊಡ ಇಂದ ಗೇಡಿಗೆ ಒಂದ ಹಾಡಂದ್ರ ಒಂದ್ ಅರ್ಥ ಇರ್ಬೇಕು, ನಗು ಬರ್ಬೇಕು, ಅಳು ಬರ್ಬೇಕು, ಫೀಲಿಂಗ್ ಇರ್ಬೇಕು, ಏನಾರ ಇರ್ಬೇಕು.
ಆಹಾ.
ಇದು
ನಂಗೆ ಅರ್ಥ ಆತ್ರಿ.
ಏನಾತ?
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಾಕತ್ತಿದ್ದ, ಟೀಚರ್ ನಮ್ಮ ಅಪ್ಪನು ಭಾಳ ಚಂದ ಹಾಡ್ ಹಾಡ್ತಾನ್ರಿ ಅಂತ ಹೇಳಿ.
ಏನತ್ತ? ಆ?
ಒಂದ್ ಎರಡ್ ಮೂರ್ ಲೈನ್ ಹಾಡಾಡ್ರಿ ಪ್ಲೀಸ್.
ಏ, ನಾ ಏನ್ ಸಿಂಗರ? ಬೇಡ.
ಒಂದ ಲೈನ್ ಪ್ಲೀಸ್.
ಅಲ್ಲ.
ಎರಡ ಲೈನ್,
ಅಲ್ಲ.
ಮೂರ ಲೈನ್,
ನಾ ಏ
ನಾಲ್ಕ ಲೈನ್.
ಮುಗಿನ್ಯಾಗ ಬಟ್ ಏ ಅವ್ನ ಅವನ ಈಕೇನ? ಏಯ್ ಪಕ್ಕ ನಿನ್ನ ಅವನ ಈಕೆ ಹೆಂಗ್ ಸಲ ಸುಳೆ ಮಗನ ಬ್ಯಾರೆ ಐತಿದ ಭಯ. ಮುಗ್ನ್ಯಾಗ ಬಟ್ ಹಾಕಂದ್ರ ಹಾಕತ್ತಾಳಲ್ಲ ಸುಳೆ ಮಗನ. ಏ ಬಾಯಿ, ಮಾತಾಡೋ ಮಾತಾಡ ನೇಲ ಮಂದಿ ಜೋಡಿ ಮಾತಾಡ್ತಾನ ಅಟ್ಟ. ಹಂಗಲ್ಲ ಮೊಮ್ಮಗರ, ಹೆಂಗ ಸಲ್ಲ ಜೂಲ್ ನ್ಯಾಯ ಹೇಳಕ್ಕೆ. ನಾ ಏನು ಹೇಳತನಪ್ಪ ಅಂದ್ರೆ, ಸಿಂಗರ್ ಅಲ್ಲ ನಾನು. ಒಂದು ಇಂಗ್ಲೀಷ್ ಹಾಡು ಬರ್ದನ ಸಾಹಿತ್ಯ ರಾತ್ರಿ ಆಗಲಿ ಕೂತ. ಅದು ಹಾಡಿನ ಅಂದ್ರೆ ನಿಮಗೆ ಅರ್ಥ ಆಗುದಿಲ್ಲ, ಅದಕ್ಕಾಗಿ ನಾ ಹಾಡ ಹಾಡತ್ತಿಲ್ಲ.
ಇಲ್ಲ, ನಮ್ ಜನ ಭಾಳ ಶಾಣೆ ಅದಾರ, ಅವ್ರ ಅರ್ಥ ಮಾಡ್ಕೋತಾರ. ನೀವ್ ಹಾಡ್ರಿ.
ಹಾ, ಹಾಡಪ್ಪ ಹಾಡು.
ಯಾರಿಗೆ ತಿಳಿಕ ಬ್ಯಾಕ್ ಹೋಗ್ಬೇಡ್ರೆ, ಇಂಗ್ಲೀಷ್ ಹಾಡೈತಿ ಮೊದ್ಲೇ ಹೇಳ್ತನ.
ಹಾ ಹಾ, ಇಲ್ಲ ಇಲ್ಲ.
ಹಾಡ.
ಹಾ, ಚಾಲು. ಹಾ, ಚಾಲು.
ನೋಡಿ ಎಲ್ಲಿ ಕೈ ಹಾಕ್ತಾಳ ನೋಡು ಈಗ. ಏಯ್.
ಅದು
ಹಾಡ್ತಂತ ಇಲ್ಲ, ಮತ್ತೆ ಹಿಂಗ್ಯಾಕೆ ಎಲ್ಲಿ ಕೈ ಹಾಕತ್ತಿ? ನಾ ಸುದ್ದ ಸುಳ್ಮಗಳ ಮತ್ತೆ ಬೈತು.
ಯಾ, ನೀವ ಅಂದಿರಲ್ಲ, ನಾವು ಉತ್ತರ ಕರ್ನಾಟಕ ಮಂದಿ ಫುಲ್ ಹುರ್ಪ ಗತ್ತದಾಗಿರ್ತೇವೆ ಹಾಡ್ ಚಾಲು ಹಾಕಿದ್ರ ಮುಂಚೆ ಅಂತ ಹೇಳಿ.
ಏನತ್ತ? ಏ, ನೀ ಆ ಡ್ಯಾನ್ಸ್ ಆ ಕಡೆ ಮಾಡಲ್ಲ, ಎಲ್ಲಿ ಚಿಕ್ಕಲ್ಲಿ ಕೈ ಹಾಕತ್ತಿಲ್ಲ?
ಅದು
ಅವನು ಅವನು ಏ ಟೀಚರ್ ಸುಳ್ಳು ಮಗನ.
ಟೀಚರ್ ಸರ್ದ್ ನಿಲ್ರಿ ಆ ಕಡೆ.
ಅಲ್ಲ.
ಹಾ, ಚಾಲು.
ಕೈ ತೆಗಿ, ಈಕೋ ಹಾಕು ಮಮ್ಮ. ಇನ್ನು ಕಾರ್ಯಕ್ರಮ ಮುಗಿಸಿ ಹಿಂಗ ಹೋಗ್ಕಳಾಕೆ. ಕೈ ತೆಗಿಯ ಬೈ. ಅಲ್ಲ, ಯಾರಿಗೆ ತಿಳಿಲಿಕ್ಕ ಬ್ಯಾಕ್ ಹೋಗ್ಬೇಡ, ಇಂಗ್ಲೀಷ್ ಹಾಡೈತಿ.
ಹಾ.
ಚಲೋ ಆತು ಮಮ್ಮ, ನಾ ಸಂಜೆಗೆ ಹೋಗಿ ಬಂದೀನಿ ಇದಕ್ಕೆ. ಇಲ್ಲಾಂದ್ರೆ ಗೊಜ್ಕುರು ದಗದು ಯಾ ಲೆವೆಲ್ ಹೈ ಪಿಚ್ ಹೋಗಿತ್ತು ನಾವು. ಶೇಂಗಾ ಪಾಂಗ್.
ಎಲ್ಲ ಎಲ್ಲ ಓಕೆ.
ಹಾ. ಹಾ.
ಅದು ಲಾಸ್ಟಕ್ಕ
ಹಾ.
ಅದೇನ್ರಿ?
ಅದೇನ್ರಿ?
ಹಾ.
ಅದು ಇಡೀ ನನ್ನ ಜೀವನ ತ್ರಾಸ ಅಲ್ಲೇ ಬರ್ದನ್ನ.
ಓ, ಏನ್ ತ್ರಾಸ್ರಿ?
ನಮ್ಮ ಗಂಡು ಮಕ್ಳಿಗೆ ಸಿಕ್ಕಾಪಟ್ಟಿ ತ್ರಾಸ ಇರ್ತಾವ, ಹೋಲ್ ಬಿಡು. ಹ್ಯಾಂಗಾರು ಒಳಗಿಂದ್ರ ನನಗೆ ನೀವು ಆ್ಯಕ್ಚುಲಿ ಪಸಂದ್ ಬಂದಿ ಬಾಯಿ.
ಆ?
ಏನಿಲ್ಲ ತಡಿ, ನಾನು ನಿನಗೆ ಏನಾರ ಮನಸ್ಸಿಲಿಂದ ಏನೋ ಹೇಳ್ಬೇಕು ನಾನು ನಿನಗೆ.
ಹಾ, ಹೇಳಿ.
ನಾ ಏನೋ ಒಂದು ಪ್ರಶ್ನೆ ಕೇಳ್ತಾನೆ, ಉತ್ತರ ಹೇಳ್ತೆ.
ಹಾ ಹಾ.
ನಮ್ಮ ಚಿಂಟು ನೋಡ್ರಿ ಏನು ಅನಿಸ್ತೈತೆ ನಿನಗೆ?
ಹಾ, ನಿಮ್ ಚಿಂಟು ಭಾಳ ಒಳ್ಳೆ ಹುಡುಗ, ಭಾಳ cute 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 cute.
ಏ! ಏ! ಇಬ್ರು ಹಿಂದೆ ಹೋರ್ರಿ ಅಲ್ಲಿ. ಏನೋ ಹಲ್ಕಡ್ ಸುಳ್ಳಿ ಮಗನ, ಗಲ್ ಹಿಚ್ಕತಾಳ, ಗಪ್ಪ ಕೊಂಡಿರ್ತಿಲ್ಲ. ನಾ ಹೇಳೋ ಮಟಾರ ಕೇಳ.
ಹಾ.
ಹೆಂಗೆ ಹೇಳಿ, ಒಳಗಿಂತ್ರ ಫೀಲಿಂಗ್ಸ್ಲಿ ಹೇಳ್ತೇನೆ ನಿನಗೆ.
ಫೀಲಿಂಗ್ಸ್?
ಹಾ.
ಅಯ್ಯ, ಯಾಕೆ ಅಳಾಕತ್ತೀರಿ?
ಬರಾತೇಳಿ.
ಅಲ್ಲ, ಯಾಕೆ ಅಳಾಕತ್ತೀರಿ?
ಬತ್ತಡಿ.
ಎಲ್ಲಿಂದ ಬರಾತೈತ್ರಿ?
ಚಟ್ಯಾಗಿಂದ ಬರಾತೈತೆ ನೇಲಟ. ಅವಿಲ್ಲದ ಮಗ ರೀ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ.
ಓ.
ಹೊಸ ಮೊಬೈಲ್ ತಗೊಂಡ್ ಬಂದ್ರು, ತಂದು ಕೊಟ್ನಿ.
ಹಾ.
ಮೊಬೈಲ್ ತಗೊಂಡ್ಲು.
ಹಾ.
ಮೂರು ಮಜಲ್ ಮೇಲೆ ಹಾಳು.
ಹಾ.
ಹಿಂಗೆ ನಿತ್ತಲು.
ಹಾ.
ಹಿಂಗೆ ಮಾಡ್ಲು.
ಹಾ.
ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಬಿದ್ದಳು.
ಹಾ.
ಬದಾಮು ಅತ್ತ, ಅಕ್ಕಿ ಅತ್ತ.
ಓ, ಸೋ ಸ್ಯಾಡ್. ನೀ ಅಳ್ಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಏ! ಅವಾಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ, ನನಗೆ ಹೆಂಡ್ತಿ ನನಗೂ ಹಿಂಗೆ ಹಿಂಗೆ ಮಾಡ್ಲಾ.
You nonsense.
ಹಾ, ಏನ್ ಅನ್ನತ್ತಾಳು?
ನಾನ್ಸೆನ್ಸ್.
ಏನ?
You nonsense.
ಏನಮ್ಮ ಹೇಳು?
You nonsense.
Yes, my friend Johnny Sins. ನಾವು ಮತ್ತೆ ಸೊಳ್ಳ ನನ್ನ ಜೋಡಿ ಇಂಗ್ಲೀಷ್ ಮಾತಾಡ್ತಾಳಲ್ಲ ಈಕಿ. ನೋಡು ಬಾಯಿ, ಮನುಷ್ಯಗೆ ಪಸಂದ್ ಬಂದಿದ್ದಿ ನೀ. ಇಲ್ಲೇ ಟ್ಯೂಷನ ನಾ ಇಲ್ಲ ಇಲ್ಲೇ ಟೇಲರ ಟುನುಕ್ ಟುನುಕ್ ಓಡಾಡ್ಕೋತಿರ್ಬೋದು. ಹಾ ಅಂದ್ರೆ ಮದ್ವೆ ಮಾಡ್ಕೊಂಡ್ ಬಿಡು ಅಂತ ಹೇಳ.
Sorry, sorry, sorry.
ಯಾಕ?
ನಾ ನಿನ್ನಂತ ಬಡಕಿದ್ದ ಹುಡುಗಂಗೆ ನಮ್ಮ ಮದ್ವೆ ಆಗಂಗಿಲ್ಲ. ನಾ ಏನಾದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೀನಿ.
ನನಗೆ ಏನಂದಿ?
ಬಡಕ.
ಹಾ?
ಬಡಕ.
ಪಡ್ಕೊನತ್ತ.
ಏನಂದಿ?
ಬಡಕ.
ಏ ಮಾಮ, ಡೈಲಾಗ್ ಹೋಗಿಲ್ಲ. ಏನಂದಿ?
ಬಡಕ.
ನಿನ್ ಸಂಬಂಧ ಒಂದು ಡೈಲಾಗ್ ಹೇಳ್ತೀನಿ ನಾ, ಕೇಳ.
ಹಾ, ನನ್ ಸಂಬಂಧ ಅಂದೆ.
ಹಾ.
ಹಾ ಹಾ, ಹೇಳ್ರಿ ಹೇಳ್ರಿ.
ಹೇಳ.
ಹಾ, ಹೇಳ್ರಿ.
ಏನಂದಿ ನನಗ?
ಆ, ಬಡಕ.
ಓಕೆ.
ಹಾ, ಚಂದ ಅಂದ.
ಯಾವ ನಾವು ಹೇಳೋ ಮಟ್ಟ ಕೇಳ.
ಹಾ.
ಏನಂದಿ ನನಗ?
ಬಡಕ.
ಓಕೆ.
ಚಂದ ಒಂದ್ ಡೈಲಾಗ.
ಹಾ, ಚಂದ ಹಂಗಿಲ್ಲ.
ಬಾಳ್ ಚಂದ ಇರ್ಬೇಕ.
ಹಾ ಹಾ ಹಾ.
ನನ್ನಂಗ್ ಚಂದ ಇರ್ಬೇಕ.
ಹಾ.
ಹಾ, ಚಂದ ಅಂದ.
ಜಾಡ್ಸ್ ಹೊಯ್ದಿರಿಕಿನ ಪೂರಾ ಹೇಳೋ ಮಟ್ಟಾರ ಕೇಳ.
ಹಾ.
ಏನಂದಿ?
ಹಾ, ಬಡಕ.
ಬಡಕ್ ಬಡಕದಂತೆ ನಡಕ್ ಬರಬೇಡ, ಹಡಕ್ ಸುಳಿ ಮಗನ, ಬುಡುಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರು?
ನಾನು ಅಂದರೆ.
ಹಾ, ನಿನಗ ಅನ್ನಿ. ಏ, ಹಂಗ ಬಡಕಿದ್ದಾರ ಯಾರು ಕೇವಲವಾಗಿ ಮಾತಾಡಬೇಡ ಬಡಕಿದ್ದಾರ ಬಗ್ಗೆ.
ಯಾಕ್ರಿ?
ಆ ವೈರ್ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹುಗಿ ಬರ್ತಾವ ನೋಡಟ.
ಹೇ, ಬ್ಯಾಡ್ರಿ.
ಏ, ಮುಟ್ಟ ಹೋಗ.
ಇಲ್ಲ ಇಲ್ಲ, ಬೇಡ.
ನೋಡು ಬಾಯಿ, ಹಾ ಅಂದ್ರೆ ಯಾಕ?
ಆದ್ರೂ ಸಾರಿ. ನಾ ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಹಾ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೀನಿ.
ಐಕೆ ರೊಕ್ಕಕ್ಕೆ ಸಾಯ್ತಾಳ ಸೊಳಿ ಮಗನ. ನಿನಗ ಅಂಬಾನಿ ಗೊತ್ತನ?
ಅಂಬಾ!
ಕೈ ತೆಳಗ ಮಾಡ, ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತನ ಕೇಳತನ.
ಹಾ, ಗೊತ್ತ್ರಿ ಅಂಬಾನಿ.
ಹಾ, ನಾವು ಅಂಬಾನಿ ಗತಿ ಸಾವುಕಾರ, ನಾವು ಒಬ್ರು ಇಬ್ರು ಅಂತಂಬರದು, ನಮ್ದು ದೊಡ್ಡ ದೊಡ್ಡ ಬಿಸ್ನೆಸ್ ಅದ ಅವ್ರಂಗ.
ಬಿಸ್ನೆಸ್?
ಹಾ.
ಏನ್ ಬಿಸ್ನೆಸ್ ರೀ?
ಅದು ಸಣ್ಣ ಹುಡುಗರು ಹೆತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ, ಏನದ?
ಏ, ಡೈಪರ್.
ಹಾ, diaper business.
Diaper business.
ಹಾ, ಅದು ಯಾವ ಲೆವೆಲ್ಕ ದೊಡ್ಡ ಬಿಸ್ನೆಸ್ ಐತೆ ಅಂದ್ರ, ಮೊನ್ನೆ ಮಾಲ್ ಆರ್ಡರ್ ಹಾಕಿನಿ. ಮೂರ್ ಹಡಗ್ ತುಂಬ ಮಾಲ್ ಬರತ್ತಿತ್ತ. ಸಮುದ್ರದಾಗ ಮೂರು ಹಡಗ್ ಪಲ್ಟಿ ಅದು. ಸಮುದ್ರ ನೀರ ಖಾಲಿ.
ಸಮುದ್ರ ನೀರ್ ಖಾಲಿ?
ಹಾ.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಅದ್ ಡೈಪರ್ದಾಗ?
ಹಾ.
ಹಂಗಾರೆ ಈ ಊರಿಗ, ಈ ವೇದಿಕೆ ಮೇಲೆ ನೀವು ಅಡ್ಡ ಡೈಪರ್ ಹಾಕೊಂಡು ಬಂದಿರ ಅದಲ್ಲ?
ಹಾ. ಹಾ. ಈಗೇನ್ ಟೀಚರ್ ಯಾವ ಮಾಡಿದ? ಏಯ್, ಯಾಕ ನಾ ಹೆತ್ಕೋತೇನ?
ಆಹಾ.
ಸಣ್ಣ ಹುಡುಗರು ಡೈಪರ್ ಬಾಯಿ.
ಅದು ಬಿಸ್ನೆಸ್ ಐತಲ್ಲ, ಅದಕ್ಕೆ ಕೇಳಿದಾರೆ.
ಹಾ, ಏನ್ ನೋಡಿ ವಿಚಾರ ಮಾಡಿ, ಹಾ ಅಂದ್ರ ಹಾ. ಯಾದಿಮ್ ಶಾದಿ ಏನಾರ ಮಾಡಿ ಬಿಡಾಕ್ ಬರ್ತೈತೆ, ಪ್ಲೀಸ್.
ಅದೇ.
ಹಾ, ಮಾಡ್ಕೋತೆ.
ಏ, ಮಾಡ್ಕೊಳ್ಳಿರಿ.
ಏ ಮಕ್ಕಳ್ರ.
ಯಾರ? ಏಯ್.
ಈ ಕಡೆ, ಈ ಕಡೆ.
ಎಲ್ಲಿ?
ಇಲ್ಲಿ.
ಪೆಟ್ಟಿ ಅಂಗಡಿ ಹಾಕಿ ಬಂದು ಇಲ್ಲಿ.
ಅಲ್ಲ, ನಿಮ್ಮಪ್ಪ ಸ್ಟಾರ ಗುಟಕ ತಿಂದ 5,000 ರೂಪಾಯಿ ನನ್ನ ಪಟ್ಟಿ ಅಂಗಡಿಯಾಗ ಸಾಲ ಮಾಡ್ಯಾನು. ನೀ ಚಾಕ್ಲೇಟ್ ಅದು ತಿಂದು 2,000 ರೂಪಾಯಿ ಮಾಡಿದಿ. ಇಲ್ಲಿ ಬಂದ ದೊಡ್ಡ ದೊಡ್ಡ ಬಿಸ್ನೆಸ್ ಮಾತಾಡತ್ತೀರಿ ಮಕ್ಕಳ್ರೆ. ಹುಡುಗಿ ಮುಂದೆ ನನ್ನ ಸಾಲ ಕೊಟ್ಟು ಮೊದಲು ಮಾತಾಡ್ರಿ ನೀವು.
ಇವ್ರು ನಿಮ್ ಪಟ್ಟಿ ಅಂಗಡಿಯಾಗ ಸಾಲ ಮಾಡ್ಯಾರ?
ಹಾ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗಗೆ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತು? ಇಬ್ರು ಶಟದ್ ಹೋಗ್ರಿ. You nonsense, bloody fool, ಉಪ್ಪಿಟ್ಟು ಶಗಣಿ, ಪೆಟ್ರೋಲ್ ಬಂಕ್.
ಏನಂದೆ? ಉಪ್ಪಿಟ್ಟು?
ಸಗಣಿ.
ಮಕ ನೋಡಿ ನೀನ, ಬೋಗಾಣಿ ಆಗೈತಿ.
ಆ, ಕೋಳಿ ಕ್ರಾಸ್, ಕೋಳಿ ಕಬ್ಬಿನ ಪಡ.
ಕೋಳಿ ಕಬ್ಬಿನ ಪಡ, ಬಾಯಿ ಮುಚ್ಚೋ ನಿನ್ನ ಅವನ. ಸುಳ್ಳ ನಾ ಬಾಯಿ ಸುದ್ದಿಲ್ಲ, ಮೊದ್ಲ ಗಪ್ ಕುಂಡ್ರತ್.